Sudeep ಅಭಿನಯದ ಮ್ಯಾಕ್ಸ್ ಚಿತ್ರ ಇನ್ನೇನು ಕೆಲವೇ ವಾರಗಳಲ್ಲಿ ಥಿಯೇಟರ್ಗೆ ಬರಲಿದೆ. ಈ ನಡುವೆ bigboss ಮನೆಯಲ್ಲಿ ಮ್ಯಾಕ್ಸ್ ಚಿತ್ರದ ಟ್ರೈಲರ್ ಅನ್ನು ಲಾಂಚ್ ಮಾಡಲಾಯಿತು. ಇದರಲ್ಲಿ ಉಗ್ರಂ manju ಅವರು ಪೊಲೀಸ್ ಪಾತ್ರವನ್ನು ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಇದನ್ನು ತೋರಿಸಲಾಯಿತು. ಜೊತೆಗೆ ಮನೆಯ ಸದಸ್ಯರು ಇದನ್ನೆಲ್ಲ ನೋಡಿ ಖುಷಿಪಟ್ಟರು. ತುಂಬ ಆ್ಯಕ್ಷನ್ ಸೀನ್ಗಳಿವೆ. sudeep ಅವರು ಆ್ಯಕ್ಷನ್ ಸೀನನ್ನೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಜೊತೆಗೆ ಇದರನ್ನು ಒಂದು ವಿಶೇಷತೆ ಏನಂದರೆ ಇದರಲ್ಲಿ ನಾಯಕಿ ಇಲ್ಲ. sudeep ಅವರು ಅಭಿನಯಿಸಿದ ಇದುವರೆಗಿನ ಎಲ್ಲ ಚಿತ್ರದಲ್ಲಿ ನಾಯಕಿಯ ಪಾತ್ರವಿತ್ತು. ಖಳನಾಯಕ ಮಾಡಿದ ಚಿತ್ರದಲ್ಲೂ ಕೂಡ ಆ, ನಾಯಕಿ ಪಾತ್ರ ಕಂಡು ಬಂದಿತ್ತು. ಆದರೆ ಮ್ಯಾಕ್ಸ್ ಚಿತ್ರದಲ್ಲಿ ಈ ವಿಶೇಷತೆ ಏನಂದರೆ ನಾಯಕಿ ಇಲ್ಲ ಅಂತ ಚಿತ್ರತಂಡ ಹೇಳಿಕೊಂಡಿದೆ. ಈ ತಿಂಗಳಲ್ಲಿ ಬಿಡುಗಡೆಯಾಗಲಿದೆ. ಈ ಚಿತ್ರದಲ್ಲಿ ವರಲಕ್ಷ್ಮಿ ಶರತ್ಕುಮಾರ್, ಆನಂತರ ಸಂಯುಕ್ತ ಹೊರನಾಡು ಮುಂತಾದವರು ಅಭಿನಯಿಸಿದ್ದಾರೆ. ಚಿತ್ರ ಈ ತಿಂಗಳಲ್ಲಿ ತೆರೆ ಕಾಣಲಿದೆ. sudeep ಅವರಿಗೆ ಇದು ದೊಡ್ಡ ಮಟ್ಟಿನ ಯಶಸ್ಸು ಕೊಡಲಿ ಅಂತ ಆಶಿಸುತ್ತಾ, ಚಾನಲ್ ನೋಡ್ತಾ ಇರ್ರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೆ ಸಿಗೋಣ. Thank you.